ಹಳೆ ಹುಬ್ಬಳ್ಳಿಯ ಚಾಕು ಇರಿತ ಪ್ರಕರಣ, ಇನ್ನುಳಿದ ಆರು ಜನ ಆರೋಪಿಗಳ ಬಂಧನ. ಹೌದು, ಹುಬ್ಬಳ್ಳಿಯ ಆನಂದನಗರದ ಗೋಡ್ಕೆ ಪ್ಲಾಟ್ನಲ್ಲಿ ಕಳೆದ ಸೋಮವಾರ ರಾತ್ರಿ ಹಳೆ ವೈಷಮ್ಯದ ಹಿನ್ನೆಲೆಯಲ್ಲಿ ಯುವಕರಿಬ್ಬರಿಗೆ ಚಾಕು ಇರಿದು ಪರಾರಿಯಾಗಿದ್ದ ಪ್ರಕರಣದಲ್ಲಿ ಓರ್ವ ಆರೋಪಿಯನ್ನ ನಿನ್ನೆ ಬಂಧನ ಮಾಡಿದ್ರು. ಇನ್ನುಳಿದ ಆರು ಜನ ಆರೋಪಿಗಳನ್ನ ಇಂದು ಬಂಧನ ಮಾಡಿ ಕಂಬಿ ಹಿಂದೆ ತಳ್ಳಿದ್ದಾರೆ ಹಳೆ ಹುಬ್ಬಳ್ಳಿ ಠಾಣೆಯ ಪೊಲೀಸರು. ಹೌದು, ಮೊಹಮ್ಮದ್ ಹನೀಫ್ ಪಠಾಣ್ ಇಪ್ಪತ್ತೊಂಬತ್ತು ವರ್ಷದವನು ಹಾಗೂ ಖಾಲಿದ್ ಮಿಯಾಮುಲ್ಲಾ ಇಪ್ಪತ್ತೇಳು ವರ್ಷ, ಅಹಮದ್ ಅಜಾರೆ ಸಾಬ್ ಸೌನೂರ್ ಐವತ್ತೈದು ವರ್ಷ, ಮೊಹಮ್ಮದ್ ಇಕ್ಬಾಲ್ ಇಪ್ಪತ್ತೊಂಬತ್ತು ವರ್ಷ ಹಾಗೂ ಮೊಹಮ್ಮದ್ ಶಾರುಖ್ ಇಪ್ಪತ್ಮೂರು ವರ್ಷ ಮತ್ತು ರಬ್ಬಾನಿ ಹಳೆಮನಿ ಎಂಬ ಮೂವತ್ತೆರಡು ವರ್ಷದ ಬಂಧಿತ ಆರೋಪಿಗಳಾಗಿದ್ದಾರೆ. ಎಸ್, ಚಿಕ್ಕ ಮಕ್ಕಳ ಜಗಳದ ಹಿನ್ನೆಲೆಯಲ್ಲಿ ತಂದೆ ಹಾಗೂ ಮಗನಿಗೆ ಚಾಕುವಿನಿಂದ ಮುಜಾಮಿಲ್ ಎಂಬ ಆರೋಪಿ ತನ್ನ ಸಹಚರರೊಂದಿಗೆ ಮನಬಂದಂತೆ ಇರಿದು ಪರಾರಿಯಾಗಿದ್ರು. ಮುಜಾಮಿಲ್ ಎಂಬಾತನನ್ನು ಕಳೆದ ದಿನ ಕಾಲಿಗೆ ಫೈರಿಂಗ್ ಮಾಡಿ ಬಂಧನ ಮಾಡಲಾಗಿತ್ತು. ಸಮೀರ್ ಶೇಖ್ ಎಂಬ ಯುವಕ ನಿನ್ನೆ ತಡರಾತ್ರಿ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ. ಇಂದು ಮಧ್ಯಾಹ್ನ ಇನ್ನುಳಿದ ಆತನ ಸಹಚರರನ್ನ ಬಂಧನ ಮಾಡಿ ಕಂಬಿ ಹಿಂದೆ ತಳ್ಳಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. Santosh Medar, bureau report, N K S T V four, Dharwad.